ಪ್ರಿಪ್ರೇಷನ್ಸ್ ಎಲ್ಲ ನೋಡ್ತಿದ್ರೆ ಏನು ವಿಶೇಷ ಅಂತ ನಿಮಗೆ ಗೊತ್ತಾಗ್ತಿರ್ಬೋದು, ಹಾಗೆ ತಮ್ನೇಲ್ ಕೂಡ ನೋಡಿರ್ತೀರ. ಇವತ್ತು ಲಿರಿಷಾ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡ್ತಾಯಿದ್ರು. ಜೊತೆಗೆ ಹುಡುಗಿರೆಲ್ಲ ರಾಧೆ ಆಗಬೇಕಿತ್ತು, ಹಾಗೆ ಹುಡುಗರೆಲ್ಲ ಕೃಷ್ಣನ ವೇಷ ಧರಿಸಿ ಸ್ಕೂಲ್ಗೆ ಹೋಗಬೇಕಿತ್ತು. ನಾನಿವತ್ತು ಬೆಳಗ್ಗೆನೇ ಎದ್ದು ಹಾಲನ್ನ ಬಿಸಿ ಮಾಡಿ ಕುಡಿತಾ ಇದ್ದೀನಿ. ನನಗೇನೆಂದರೆ ಮಾರ್ನಿಂಗ್ ವಾಮಿಟಿಂಗ್ ಆಗುತ್ತೆ ಅಂತ ಹೇಳಿ ನಾನು ಹಾಲೆಲ್ಲ ಕುಡಿಯೋದಿಲ್ಲ, ಬಟ್ ಇವತ್ತು ಸ್ವಲ್ಪ ಎನರ್ಜಿ ಬೇಕೇ ಬೇಕು ನನಗೆ. Anyway, welcome back to my channel.
Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಂಬಿಕಾ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ನ ಮಾಡ್ತೀನಿ.
ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟಲ್ಲಿ ನಿಮ್ಮ ಒಪಿನಿಯನ್ ತಿಳಿಸಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ಈಗ ನಾನು ಕೃಷ್ಣ ಜನ್ಮಾಷ್ಟಮಿಗೆ ಅಂತ ಮಾಡ್ಕೊಂಡಿದ್ದೆ ಇದೆಲ್ಲ ಪ್ರಿಪ್ರೇಷನು. ಲಿರಿಷ್ ಹಾಗೆ ಈ ಕೊಳಲು ಬಂದು ಲಿರಿಷಾಗೆ ಕೃಷ್ಣನ ಡ್ರೆಸ್ ಹಾಕ್ಸಿದ್ದೆ, ಆವಾಗ ನಾನು ಅದನ್ನ ನಾನೇ ರೆಡಿ ಮಾಡಿದ್ದು. ಹಾಗೆ ಬಿನ್ಗೆ ಬಂದು ರಾಧೆದು ಡ್ರೆಸ್ ಹಾಕ್ಸಿದಾಗ ಆವಾಗ ಬಿನ್ಗೆ ನಾನೇ ಪ್ರಿಪೇರ್ ಮಾಡಿದ್ದೆ. ಆ್ಯಂಡ್ ಈ ಡ್ರೆಸ್ ಬಂದು ಸಂಕ್ರಾಂತಿ ಹಬ್ಬಕ್ಕೆ ಅಂತ ನಾನು ಸ್ಟಿಚ್ ಮಾಡಿದ್ದು, ಅದನ್ನೇ ನಾನೀಗ ರಾಧೆ ಡ್ರೆಸ್ಗೂ ಕೂಡ ಹಾಕ್ತಾಯಿದ್ದೀನಿ ಇವತ್ತು ಸ್ಕೂಲ್ ಫಂಕ್ಷನ್ಗೆ. ಜೊತೆಗೆ ಇದೊಂದು ಫ್ಲವರ್ದು ಏನೋ ಸೆಟ್ ಇದೆ, ಇದನ್ನು ಮಾತ್ರ ಪರ್ಚೇಸ್ ಮಾಡಿದೆ. ಜೊತೆಗೆ ಈ ವೇಲ್ ಕೂಡ ರಾಧೆ ಡ್ರೆಸ್ ಹಾಕ್ಸಿದಾಗ ನಾವು ಪರ್ಚೇಸ್ ಮಾಡಿದ್ದು.
ಸೊ ಇನ್ನೊಂದು ಏನು ಸೂಪರಾಗಿರೋದಂದರೆ ಇದು ಹೇರ್ ಎಕ್ಸ್ಟೆನ್ಷನ್ನು. ಸೊ ಚೆನ್ನಾಗಿದೆ ಇದು. ಲಿರಿಷಾಗೆ ಶಾಕುಂತಲೆ ಡ್ರೆಸ್ ಹಾಕ್ಸಿದಾಗ ಅಂತ ತೊಗೊಂಡಿದ್ದೆ, ಅದು ಯೂಸ್ ಆಗ್ತಿದೆ. ಪರ್ಚೇಸೇ ಮಾಡಿಬಿಟ್ಟೆ ಫ್ಲಿಪ್ಕಾರ್ಟಲ್ಲೋ ಅಮೆಝಾನಲ್ಲೋ ಗೊತ್ತಿಲ್ಲ, ಫ್ಲಿಪ್ಕಾರ್ಟ್ ಇರಬಹುದು. ಸೊ ಚೆನ್ನಾಗಿದೆ ಇದು, ಕಾಣುತ್ತೆ. ಲಿರಿಷಂಗೆ ಇದನ್ನ ಇವತ್ತು ಹಾಕ್ತೀನಿ, ಮುದ್ದು ಮುದ್ದಾಗಿ ಕಾಣಿಸ್ತಾಳೆ ಇದನ್ನು ಹಾಕ್ಕೊಂಡ್ರೆ. ಆ ಶಾಕುಂತಲೆದು ಪಿಕ್ ಸೈಡಲ್ಲಿ ಹಾಕಿರ್ತೀನಿ ನೋಡಿ.
ಇದೆಲ್ಲನೂ ನಾನು ರಾತ್ರಿನೇ ಪ್ರಿಪೇರ್ ಮಾಡಿ ಇಟ್ಟಿದ್ದೆ. ಲಿರಿಷಾಗೆ ಮೆಹಂದಿ ಕೂಡ ಹಾಕ್ಕೊಂಡಿದ್ದೆ. ಜೊತೆಗೆ ನನಗೆ ಕೂಡ ಸೀರೆ ವೇರ್ ಮಾಡಬೇಕಿತ್ತು, ಹಾಗಾಗಿ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ವೇರ್ ಮಾಡಿದ್ನಲ್ಲ, ಅದು ವಾಶ್ ಇನ್ನೂ ಮಾಡಿರಲಿಲ್ಲ. ಅದರದ್ದು ನೆರಿಗೆಗಳೆಲ್ಲ ಹಾಗೇ ಇತ್ತು. ಪಿನ್ ನಾನು ಮಾಡಿದ್ದಿದ್ದೆಲ್ಲ ಅದನ್ನೇ ನಾನು ಪ್ಲೇಟ್ಸ್ ತಗೊಂಡು ಪಿನ್ ಮಾಡಿ ಇಟ್ಕೊಂಡೆ. ಈಸಿ ಆಯ್ತು ಈಗ.
ಮೊನ್ನೆ ಮೆಹಂದಿ ತೋರ್ಸು, ಕೈ ತೋರ್ಸು, ಕಾಲ ಎರಡು ಕರ್ಗೆ ಹಾಕ್ಸ್ಕೊಂಡ. ಹ್ಞೂ
ನಾನು ರಾತ್ರಿಯೇ ತಲೆ ಸ್ನಾನ ಮಾಡಿಬಿಟ್ಟಿದ್ದೆ, ಬೆಳಗ್ಗೆ ಜಸ್ಟ್ ಫ್ರೆಶ್ ಅಪ್ ಆಗಿದ್ದಷ್ಟೇ. ಲಿರೀಶಾಗೆ ಏನಂದರೆ ಅವಳಿಗೆ ಎಣ್ಣೆಲ್ಲ ಹಚ್ಚಿ ಮಲಗಿಸಿದ್ದೆ, ಯಶು ಸ್ನಾನ ಮಾಡಿಸ್ಕೊಟ್ರು. ಅಷ್ಟರಲ್ಲಿ ನನಗೆ ತಿಂಡಿ ಎಲ್ಲ ಪ್ರಿಪೇರ್ ಮಾಡಬೇಕಿತ್ತಲ್ಲ, ಜಸ್ಟು ಚಿತ್ರಾನ್ನ ಮತ್ತು ಪುಳಿಯೋಗರೆ ಗೊಜ್ಜಿತ್ತು, ಅದನ್ನೇ ಮ್ಯಾನೇಜ್ ಮಾಡಿಬಿಟ್ಟೆ, ಬರೀ ರೈಸ್ ಮಾಡ್ಕೊಂಡ್ವಿ. ಲಿರೀಶಾ ಬಂದಮೇಲೆ ಅವಳನ್ನ ರೆಡಿ ಮಾಡೋದೇ ಒಂದಷ್ಟು ಕೆಲಸ ಹಿಡಿಯುತ್ತೆ. ಯಾಕಂದರೆ ಒಂದೊಂದಷ್ಟು ಮೇಕಪ್ ಎಲ್ಲ ಮಾಡಿಕೊಂಡು ಡ್ರೆಸ್ಸೆಲ್ಲ ಹಾಕಿ ಅವ್ರನ್ನ ಹಿಡಿಯೋ ಅಷ್ಟರಲ್ಲಿ ಸಾಕಾಗುತ್ತೆ. ಅದೆಲ್ಲ ಮಾಡ್ಬೋದು, ಅವ್ರನ್ನ ಹಿಡಿದು ಒಂದು ಕಡೆ ಕೂರಿಸೋದೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಹಾಗೆ ಈ ಥರ ಎಲ್ಲ ಮಕ್ಳಿಗೂ ತಂದೆ ತಾಯಿಗಳು ಮಾಡ್ತಾರಲ್ವ, ಬಟ್ ನನಗೆ ಮಾಡೇ ಇಲ್ಲ. ನನಗೆ ಮಾಡಿದೋರು ಏನೋ ಗೊತ್ತಿಲ್ಲ, ಬಟ್ ಯಾವುದೋ ಫೋಟೋಸ್ ಆ ಥರ ಎಲ್ಲ ಏನೂ ಇಲ್ಲ. ಬಟ್ ನನ್ನ ತಂಗಿ ಒಬ್ಳಿಗೆ ಮಾಡಿದ್ದು ನೆನಪಿದೆ. ಬಟ್ ಇನ್ನೊಂದು ನನಗೆ ಇಬ್ಬರು ತಂಗಿರಲ್ವ, ಸೊ ಒಬ್ಬಳು ತಂಗಿಗೆ ಮಾಡಿದ್ದು ಫೋಟೋ ಇತ್ತು ಮನೇಲೆಲ್ಲ ನೋಡಿದ್ದೀನಿ ಅದನ್ನ. ಇನ್ನೊಂದು ತಂಗಿಗೆ ನಾನೇ ಮಾ ರೆಡಿ ಮಾಡಿ ಡ್ರೆಸ್ ಎಲ್ಲ ಹಾಕಿಸಿ ಫೋಟೋ ಎಲ್ಲ ತೆಗೆಸಿದ್ದೆ. ಸೊ ಹಾಗಾಗಿ ಅವರಿಬ್ರದ್ದು ನೆನಪಿದೆ, ಬಟ್ ನಂದು ಯಾವುದೇ ಫೋಟೋಸು ಇಲ್ಲ, ಮೆಮೊರೀಸು ಇಲ್ಲ. ಲಿರಿಷಾಗೆ ಈಗ ಆಲ್ರೆಡಿ ನಾನು ಡ್ರೆಸ್ಸು ಕೃಷ್ಣನ ಡ್ರೆಸ್ ಕೂಡ ಹಾಕಿದ್ದೆ. ಅದು ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ, ನೀವು ನೋಡಿದ್ದೀರಾ ಅನಿಸುತ್ತೆ. ಜೊತೆಗೆ ನೆಕ್ಸ್ಟ್ ಇಯರು ಮೂರನೇ ವರ್ಷದ ಬರ್ಡೇಲೇನೋ ಅನಿಸುತ್ತೆ, ಇಲ್ಲ ಎರಡನೇ ವರ್ಷದಲ್ಲಿ ಅವಳಿಗೆ ರಾಧೆ ಡ್ರೆಸ್ ಕೂಡ ಹಾಕಿಸಿ ಫೋಟೋ ಎಲ್ಲ ತೆಗೆಸಿದ್ದೆ. ಅಂದರೆ ನಾವೇ ರೆಡಿ ಮಾಡಿ ಫೋಟೋ ತೆಗೆಸಿದ್ವಿ. ಇವತ್ತೇನೆಂದರೆ ಸ್ಕೂಲ್ ಕಡೆಯಿಂದ ಫಂಕ್ಷನ್ ಇತ್ತಲ್ವ, ಹಾಗಾಗಿ ಅವಳಿಗೂ ಕೂಡ ರೆಡ್ಸ್ ಡ್ರೆಸ್ ಎಲ್ಲ ಹಾಕಿಸ್ದೆ. ಜೊತೆಗೆ ಏನಂದರೆ ತಾಯಿದಿರು ಕೂಡ ಯಶೋದೆ ಥರ ರೆಡಿಯಾಗಿ ಬರಬೇಕು ಅಂತ ಥೀಮ್ ಇತ್ತು. ನಾನು ಫಸ್ಟ್ ಬರಲ್ಲ ಅಂತ ಹೇಳಿದ್ದೆ, ಆಗಲ್ಲ ಅಂತ. ಆಮೇಲೆ ಲಿರಿಷಾಗೆ ಒಂದು ಮೆಮೊರಿ ಒಂದು ಹೋಗ್ಬಿಡುತ್ತೆ, ಒಂದೇನೋ ಒಂದು ನೆನಪಿರೋದಿಲ್ಲ ಅಂತ ಹೇಳಿ ಇದೊಂಥರ ಮೆಮೊರೈಸ್ ಆಗಿರುತ್ತೆ, ಲೈಫ್ ಪೂರ್ತಿ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಹೋಗೋಣ ಅಂತ ಅಂದ್ಕೊಂಡೆ. ಆಮೇಲೆ ಫಸ್ಟು ಏನೋ ರೆಡಿ ಆಗೋದು ಬೇಡ, ಜಸ್ಟ್ ಹೋಗಿ ವಿಸಿಟ್ ಮಾಡೋಣ ಅಂದ್ಕೊಂಡೆ. ಆಮೇಲೆ ಇನ್ನೇನು ಹೋಗೋದು ಹೋಗ್ತೀನಿ, ಒಂದು ಸ್ಯಾರಿ ಹಾಕ್ಕೊಂಡು ಒಂಚೂರು ಮೇಕಪ್ ಬಳ್ಕೊಂಡು ಹೋಗೋದು ಏನು ಕಷ್ಟ ಅಂಥೇಳಿ ನಾನು ಕೂಡ ಹಿಂಗೆ ರೆಡಿ ಆದೆ. ಕೂದಲು ಬಂದು ನಾನು ಬನ್ ಹಾಕ್ಕೊಂಡಿದ್ದೆ ಈ ಥರ ಸಿಂಪಲಾಗಿ ಇಲ್ಲಿಂದ ರೆಡಿಯಾಗಿ ಹೋಗಿ ಅಲ್ಲಿ ಸ್ವಲ್ಪ ಜ್ಯುವೆಲ್ಸು ವೇಲೆಲ್ಲ ಹಾಕ್ಕೊಂಡು ಡಾಬೆಲ್ಲ ಹಾಕ್ಕೊಂಡು ಸ್ವಲ್ಪ ರೆಡಿ ಆದೆ. ಮನೆಯಿಂದ ಹೋಗಬೇಕಾದ್ರೇ ಇದೇ ಥರನೇ ರೆಡಿಯಾಗಿ ಹೋಗಿದ್ದು. ಲಿರಿಷಾಗೆ ಇದೊಂದು ಜಸ್ಟ್ ಒಂದು ಸರ ಹಾಕಿ ಸಿಂಪಲಾಗಿ ಕರ್ಕೊಂಡು ಹೋದೆ. ಅಲ್ಲಿಂದ ಸ್ಕೂಲ್ ಹತ್ರ ಹೋಗಿ ಅಲ್ಲೆಲ್ಲ ರೆಡಿ ಮಾಡ್ಕೊಂಡ್ವಿ ಅವಳನ್ನ. ಯಶು ಬಂದು ನಮ್ಮನ್ನ ಡ್ರಾಪ್ ಮಾಡಿ ಹೋದರು. ಜೊತೆಗೆ ವರ್ಷ ಕೂಡ ಬಂದಳು. ನೋಡಿ ಈಗ ನನ್ನ ಜುಟ್ಟು ಈ ಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ಲವರ್ ಅದು. ಹಾಗೆ ಇದು ಹೇರ್ ಬಂದು ನಾನು ಮೊದಲೇ ಹೇಳಿದಾಗೆ ಶಾಕುಂತಲೆ ಡ್ರೆಸ್ ಮಾಡಿಸಿದಾಗ ಅಂತ ತೊಗೊಂಡಿದ್ದಿದ್ದು. ಈಗ ಪರ್ಚೇಸ್ ಮಾಡಿದ್ದು ಇದು ಒಂದೇ ಸೆಟ್ ಅನಿಸುತ್ತೆ. ಇದೊಂದು ಮತ್ತು ನನಗೊಂದು ಮಾಂಗ್ ಟಿಕ್ಕ ಅಂದರೆ ಬೈತಲೆ ಬೊಟ್ಟೊಂದು ಬೇಕಿತ್ತು, ಅದೊಂದಷ್ಟೇ ಪರ್ಚೇಸ್ ಅಂತ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಇತ್ತು. ಅದರಿಂದ ಏನು ಹೊರ್ಗಡೆ ಸುತ್ತಾಡ್ಕೊಂಡು ಪರ್ಚೇಸ್ ಮಾಡಬೇಕು ಅಥವಾ ಶಾಪಿಂಗ್ ಮಾಡೋದಕ್ಕೆ ಹೊರಗಡೆ ಹೋಗಲೇಬೇಕು ಅನ್ನೋ ಥರ ನೆಸೆಸಿಟಿ ಬರಲಿಲ್ಲ. ಇದಾದಮೇಲೆ ನಾನು ಸ್ವಲ್ಪ ಎಲ್ಲ ರೆಡಿಯಾಗಿ ಲಿರಿಷಾನ್ ರೆಡಿ ಮಾಡಿದ್ಮೇಲೆ ನಾನು ಸ್ವಲ್ಪ ಎಲ್ಲ ರೆಡಿಯಾಗಿ ಮತ್ತು ಟಚಪ್ ಮಾಡಿಕೊಂಡು ಆ್ಯಂಡ್ ಸೀರೆ ನೆರಿಗೆ ಪ್ಲೇಟ್ಸ್ ಎಲ್ಲ ಸರಿ ಮಾಡ್ಕೊಂಡು ನಾವು ಸ್ಕೂಲ್ ಹತ್ರ ಅಂದರೆ ಸ್ಕೂಲ್ದು ಫಂಕ್ಷನ್ ಇರುತ್ತಲ್ಲ ಅಲ್ಲಿಗೆ ಹೊರಟ್ವಿ. ಇವರು ನನ್ನ ತಂಗಿ. ಸೊ ಲಿರಿಷಾಗೆ ಸದ್ಯಕ್ಕೆ ಇವರೇ ಟೀಚರು.
ಅಲ್ಲಿಂದ ಫಂಕ್ಷನ್ ಹಾಲಿಗೆ ಬಂದ್ವಿ. ಇಲ್ಲಿ ಯಾರೂ ಬಂದಿರಲಿಲ್ಲ, ಹಾಗೆ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ. ಇದಾದಮೇಲೆ ಒಂದು ಯಾರೋ ಪೇರೆಂಟ್ಸ್ಗಳೆಲ್ಲ ಬಂದು ಲಿರಿಷನ್ ಕರ್ಕೊಂಡೋಗಿ ಒಂದು ಫೋಟೋ ತೆಗೆಸ್ಕೊತೀನಿ ಅಂತ ಹೇಳಿ ತೆಗೆಸ್ಕೊಳ್ತಾಯಿದ್ರು. ಅಂದರೆ ಕೃಷ್ಣನ ಡ್ರೆಸ್ ಹಾಕಿರೋ ಹುಡುಗರ ಜೊತೆಲಿ ಫೋಟೋ ಎಲ್ಲ ತೆಗೆಸ್ತಾಯಿದ್ರು. ಇವರೊಬ್ಬರು ಅದೇ ಥರ ತಗೊಂಡ್ರು ಫೋಟೋ.
ಸಾಕು, ಎಷ್ಟು ಸಲ ತೆಗೆಸ್ಕೊತೀಯ ಹಂಗೆ?
ಅದಾದಮೇಲೆ ನಾನು ಕೂಡ ಇದು ವೇಲೆಲ್ಲ ಹಾಕ್ಕೊಂಡಿರಲಿಲ್ಲ, ಇನ್ನು ಡಾಬು ವೇಲೆಲ್ಲ ಅದನ್ನೆಲ್ಲ ಹಾಕ್ಕೊಂಡು ರೆಡಿ ಆದೆ. ಅಷ್ಟರಲ್ಲಿ ಫಂಕ್ಷನ್ ಕೂಡ ಸ್ಟಾರ್ಟ್ ಆಯಿತು. ಹಾಗೆ ವರ್ಷನ್ ಫ್ರೆಂಡ್ ಕೂಡ ಬಂದಿದ್ಲು, ಅವಳು ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೆಗೆದುಕೊಟ್ಲು. ಅವಳದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ಅದರ ಲಿಂಕ್ ನಾನು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ನೀವು ನೋಡಬಹುದು. ಇವಳೇ ಯಶು ಶ್ರೀರಾಜ್ ಅಂತ ವರ್ಷನ್ ಫ್ರೆಂಡು. ಈಗ ಮಕ್ಕಳದು ಡ್ಯಾನ್ಸ್ ಎಲ್ಲ ಶುರು ಆಯಿತು. ನಾನು ಡ್ಯಾನ್ಸ್ಗಳದ್ದು ಫುಲ್ ವಿಡಿಯೋ ಹಾಕಿಲ್ಲ, ಯಾಕಂದರೆ ಸಾಂಗ್ ಹಾಕಿದ್ರೆ ಕಾಪಿರೈಟ್ ಕ್ಲೈಮ್ ಆಗುತ್ತೆ. ಹಾಗಾಗಿ ನಾನು ಜಸ್ಟ್ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ. ಲಿರಿಷಾ ಡ್ಯಾನ್ಸ್ ಬಂದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಗೆಯೇ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಡ್ಯಾನ್ಸ್ ಎಲ್ಲ ಆದಮೇಲೆ ಫೋಟೋ ಶೂಟ್ ಕೂಡ ಮಾಡಿದ್ರು, ಅಂದರೆ ಗ್ರೂಪ್ ಫೋಟೋ ಎಲ್ಲ ತೆಗೆದ್ರು. ಸೊ ನಾವೇನೇ ಮೊಬೈಲಲ್ಲಿ ಫೋಟೋ ತೊಗೊಂಡ್ರೂ ಒಂದು ಕಾಪಿ ಅವರು ಪ್ರಿಂಟ್ ಮಾಡಿಕೊಡ್ತಾರಲ್ಲ, ಅದು ಒಂಥರ ಲೈಫ್ ಟೈಮ್ ಮೆಮೊರಿ ಥರ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದೊಂದು ಕಾಪಿ ತೊಗೊಬೇಕಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ನಮ್ಮ ಲಿರೀಶಾ ಅಂತೂ ಫುಲ್ ಮೊಬೈಲ್ ಹಿಡ್ಕೊಂಡು ಬ್ಯುಸಿ, ಮೊಬೈಲ್ ಕಿತ್ಕೊಂಡ ತಕ್ಷಣ ಈ ಥರ ಬಿದ್ದು ಒದ್ದಾಡಿಕೊಂಡು ಹಠ ಮಾಡಿ ಮತ್ತೆ ಮೊಬೈಲ್ ಇಸ್ಕೊಂಡ್ಳು. ಹಾಗೆ ತಾಯಂದಿರು ಕೂಡ ಯಶೋದೆ ಥರ ರೆಡಿಯಾಗಿದ್ರಲ್ವ, ಅವರು ಈ ಥರ ಮಕ್ಕಳ ಜೊತೆ ಬಂದು ಏನಾದರೂ ಸುಮ್ಮನೆ ಹಾಗೆ ಪರ್ಫಾರ್ಮ್ ಮಾಡಿ ಹೋಗಬೇಕಿತ್ತು, ಒಂದು ಮಿನಿಟ್ ಒಂದು ತರ್ಟಿ ಸೆಕೆಂಡ್ಸ್ ಆ ಥರ. ನಾವು ಈ ಥರ ನನಗೆಲ್ಲ ಎತ್ಕೊಂಡು ಲಿಫ್ಟ್ ಮಾಡಿ ತಿರುಗಿಸೋದಕ್ಕೆಲ್ಲ ಆಗಲ್ಲ, ಜಸ್ಟ್ ಹಾಗೆ ಈ ಥರ ಸಿಂಪಲಾಗಿ ಮಾಡ್ಕೊಂಡ್ವಿ. ಇನ್ನೊಂದಷ್ಟು ಜನ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿದ್ರು, ಅಂದರೆ ಒಂದು ಒಂದಿಬ್ಬರು ಮೂರು ಜನ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಜೊತೆಗೆ ಒಂದು ಮಿಕ್ದವ್ರು ಆಲ್ಮೋಸ್ಟ್ ಇದೇ ಥರ ನನ್ನ ಥರನೇ <laughs> ಗೋವಿಂದ. ಸೊ ಒಂಥರ ಚೆನ್ನಾಗಿತ್ತು ಏನೋ ಒಂಥರ ಪರ್ಫಾರ್ಮೆನ್ಸ್, ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಸ್ಟೇಜೆಲ್ಲ ಬಿಟ್ಟು ಸುಮಾರು ವರ್ಷ ಆಗಿರುತ್ತೆ ತಾಯಂದಿರಿಗೆ, ಸೊ ಅಂಥವರಿಗೆಲ್ಲ ಸ್ವಲ್ಪ ಹೆಲ್ಪ್ ಆಗುತ್ತೆ. ಅಂದರೆ ಇದರಿಂದ ಒಂಥರ ಏನೋ ಒಂಥರ ಒಳ್ಳೆ ಮೆಮೊರಿ ಸಿಗುತ್ತೆ. ಸೊ ಇದಾದಮೇಲೆ ಮತ್ತೆ ಗ್ರೂಪ್ ಫೋಟೋ ತೆಗಿತೀವಿ ಅಂತ ನಿಲ್ಲಿಸಿದ್ರು, ಡ್ಯಾನ್ಸ್ ಮಾಡಿ ಅಂತ ಇದ್ರು. ಹಾಗಾಗಿ ಹಾಗೆ ಸ್ವಲ್ಪ ನುಲಿತಾ ಇದ್ವಿ. ಹಾಗೆ ಫೋಟೋಗ್ರಾಫರ್ ಕೂಡ ಬಂದಿದ್ರಲ್ವ, ಹಾಗಾಗಿ ಅವ್ರು ಕ್ಯಾಮ್ರಾದಲ್ಲಿ ತೆಗ್ಸಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ, ಕ್ಯಾಮ್ರಾ ಕ್ಲಾರಿಟಿ ಅದೆಲ್ಲ. ಹಾಗಾಗಿ ಅವ್ರ ಕೈಲಿ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಗ್ಸಿದ್ವಿ. ಇದೊಂಥರ ಚೆನ್ನಾಗಿರುತ್ತೆ, ಅಂದರೆ ಚೆನ್ನಾಗಿ ರೆಡಿ ಆದಾಗ ಫೋಟೋಗ್ರಾಫರ್ ಕೈಲಿ ಒಳ್ಳೆ ಕ್ಲಾರಿಟಿಯಿಂದ ಫೋಟೋ ಎಲ್ಲ ತೆಗ್ಸಿದ್ರೆ ತುಂಬ ಚೆನ್ನಾಗಿರುತ್ತೆ.
ಸೊ ಇವರು ಲಿರಿಷಾ ಅವ್ರದ್ದು ಇನ್ನೊಬ್ಬರು ಮ್ಯಾಮು, ಇನ್ನೊಬ್ಬರು ಮ್ಯಾಮ್ ಇದ್ದಾರೆ, ಅವ್ರ ಫೋಟೋ ವೀಡಿಯೋಸ್ ತೆಗೆಯೋದಕ್ಕಾಗಲಿಲ್ಲ. ಹಾಗೆ ಇನ್ನೊಬ್ರು ಇದ್ರಲ್ಲ, ಅವರು ನನ್ನ ನೇಬರ್, ಹಾಗೆ ಒಂಥರ ಫ್ರೆಂಡ್ ಅಂತಲೇ ಹೇಳ್ಬೋದು. ಜೊತೆಗೆ ಇದಾದಮೇಲೆ ಎಲ್ಲ ಹೊರಟರು, ಸ್ಟೇಜ್ ಎಲ್ಲ ಕ್ಲಿಯರ್ ಆಗಿತ್ತು. ನಾವೇ ನಿಂತ್ಕೊಂಡು ರೀಲ್ಸ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಮನೆಗೆ ಹೋಗಬೇಕಿತ್ತು, ಹೊಟ್ಟೆ ಚುರ್ರು ಅಂತ ಇತ್ತು. ಅಷ್ಟರಲ್ಲಿ ಒಂದೆರಡು ರೀಲ್ಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಹೆಂಗಿದ್ರು ರೆಡಿಯಾಗಿದ್ವಿ ಅಂತೇಳಿ ಡಿ ರೀಲ್ಸ್ ಎಲ್ಲ ಮಾಡ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಸ್ವಲ್ಪ ಏನಾದರೂ ಮಾತಾಡಿಕೊಂಡು ನಿಂತಿದ್ವಿ. ಆ್ಯಂಡ್ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಹೇಗಿತ್ತಂತ ಕಾಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್.